ಚಾಮರಾಜನಗರ ಜಿಲ್ಲೆ ಹಿರಿಯ ರಾಜಕಾರಣಿಗಳು ಹಾಗೂ ದಿಟ್ಟ ದಕ್ಷ ರಾಜಕಾರಣಿಗಳಾಗಿದ್ದಂತಹ, ಅತ್ಯಂತ ಜನಪ್ರಿಯ ರಾಜಕಾರಣಿಗಳಾಗಿದ್ದಂತಹ ಬಿ ರಾಚಯ್ಯನವರು ಹಿರಿಯ ರಾಜಕಾರಣಿಗಳು. ಚಾಮರಾಜನಗರ ಜಿಲ್ಲೆಯಲ್ಲಿ ಬಹಳ ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಹೆಸರು ಇರುವಂತಹ ಬಿ ರಾಚಯ್ಯನವರು ಒಂದು ದೊಡ್ಡ ಮಟ್ಟದ ಹೆಸರನ್ನು ಗಳಿಸಿದ್ದಂಥವರು, ಉತ್ತಮವಾದಂಥ ಸಾಧನೆಗಳನ್ನ ಮಾಡಿದಂಥವರು, ರಾಜ್ಯಪಾಲರಾಗಿದ್ದಂಥವರು, ವಿವಿಧ ಖಾತೆಗಳಲ್ಲಿ ಸಚಿವರಾಗಿದ್ದಂಥವರು ವಿವಿಧ ಮುಖ್ಯಮಂತ್ರಿಗಳ ಅವಧಿಯಲ್ಲಿ. ಹಾಗಾಗಿ ಅವರ ನೆನಪಿನಲ್ಲಿ ಸರ್ಕಾರದ ಮಟ್ಟದಲ್ಲಿ ನಡೀತಿರುವಂತಹ ಬಿ ರಾಚಯ್ಯವರ ಒಂದು ಸ್ಮಾರಕ ಲೋಕಾರ್ಪಣೆ ಆಗ್ತಾ ಇದೆ. ಅದು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ನಡೆಯುತ್ತಿರುವಂತಹ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಮತ್ತು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ನಡೆಯುತ್ತಿರುವಂತಹ ಕಾರ್ಯಕ್ರಮ ಇದು. ಚಾಮರಾಜನಗರಕ್ಕೆ ಸುಮಾರು ಒಂಬತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಆಲೂರು ಗ್ರಾಮದಲ್ಲಿ ನಡೆಯುತ್ತಿದೆ ಈ ಕಾರ್ಯಕ್ರಮ. ಸಂತೆಮರಳಿಯಲ್ಲಿ ಎರಡು ಬಾರಿ ಶಾಸಕರಾಗಿ, ಕೊಳ್ಳೇಗಾಲದ ಕ್ಷೇತ್ರದಲ್ಲಿ ಈಗ ಮೊದಲನೇ ಬಾರಿ ಶಾಸಕರಾಗಿರುವ ಎ ಆರ್ ಕೃಷ್ಣಮೂರ್ತಿಯವರು, ಇದು ಒಟ್ಟು ಒಟ್ಟು ಮೂರು ಬಾರಿ ಶಾಸಕರಾದಂಥವರು. ಅವರ ಬಿ ರಾಚಯ್ಯವರ ಸುಪುತ್ರರು. ಹಾಗಾಗಿ ಅವರ ಸುಪುತ್ರರಾದಂತಹ ಎ ಆರ್ ಕೃಷ್ಣಮೂರ್ತಿಯವರು ಮತ್ತು ಎ ಆರ್ ಬಾಲರಾಜ್ ಅವರು ಸೇರಿದಂತೆ ಅವರ ಕುಟುಂಬ ವರ್ಗ ಹಾಗೂ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು, ತಾಲೂಕು ಕೊಳ್ಳೇಗಾಲ ಕ್ಷೇತ್ರ ಬ್ಲಾಕ್ ಕಾಂಗ್ರೆಸ್, ಯಳಂದೂರು ಬ್ಲಾಕ್ ಕಾಂಗ್ರೆಸ್ ಎಲ್ಲ ಮುಖಂಡರುಗಳು ಮತ್ತು ಸಂತ ಎಲ್ಲ ಮುಖಂಡರುಗಳು, ಚಾಮರಾಜನಗರ ಜಿಲ್ಲೆಯ ವಿವಿಧ ಕಾಂಗ್ರೆಸ್ ಪಕ್ಷದ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಸ್ವಾಗತ ಮಾಡಲು ಮತ್ತು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲು ಬಹಳಷ್ಟು ಜನರು ಆಗಮಿಸಿದ್ದಾರೆ. ಹಾಗಾಗಿ ಆಲೂರಿನಲ್ಲಿ ಒಂದು ರೀತಿ ಸಂಭ್ರಮ ನೆರವೇರ ನೆರವೇರಲಿದೆ. ಮುಖ್ಯಮಂತ್ರಿಗಳು ಬೆಳಗ್ಗೆ ಈಗಾಗಲೇ ಚಾಮುಂಡಿ ಬೆಟ್ಟದಲ್ಲಿ ಪೂಜೆ ಸಲ್ಲಿಸಿದ ನಂತರ ಆಲೂರಕ್ಕೆ ನೇರವಾಗಿ ಆಗಮಿಸಲಿದ್ದಾರೆ. ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳ ಜೊತೆ ಜಿಲ್ಲಾ ಉಸ್ತುವಾರಿ ಸಚಿವರುಗಳಾದಂಥ ವೆಂಕಟೇಶ್ ಸೇರಿದಂತೆ ವಿವಿಧ ಸಚಿವರುಗಳು ಮತ್ತು ವಿವಿಧ ಜಿಲ್ಲೆಯ ವಿವಿಧ ಶಾಸಕರುಗಳು ಮತ್ತು ಕಾಂಗ್ರೆಸ್ ಮುಖಂಡರುಗಳು ಮತ್ತು ಅವರ ಎ ಆರ್ ಕೃಷ್ಣಮೂರ್ತಿ ಅಭಿಮಾನಿ ಬಳಗ, ಬಿ ರಾಚಯ್ಯನವರ ಅಭಿಮಾನಿ ಬಳಗ ಸೇರಿದಂತೆ ಎಲ್ಲ ಮುಖಂಡರುಗಳು ಈ ಸಂದರ್ಭದಲ್ಲಿ ಇಲ್ಲಿಗೆ ಆಗಮಿಸಲಿದ್ದಾರೆ. ಮತ್ತು ಬಹಳಷ್ಟು ಜನ ಅಧಿಕಾರಿಗಳು ಮತ್ತು ಇಲ್ಲಿನ ಜಿಲ್ಲಾಡಳಿತ ಕಾರ್ಯಕ್ರಮ ಆಗಿದ್ದರಿಂದ, ಅಧಿಕಾರಿಗಳಿಗೂ ಸಹ ಸರ್ಕಾರಿ ಕಾರ್ಯಕ್ರಮ ಆಗಿದ್ದರಿಂದ ಬಹಳಷ್ಟು ಅಧಿಕಾರಿಗಳು ಸಹ ಇಲ್ಲಿಗೆ ಆಗಮಿಸಿದ್ದಾರೆ. ಸುಮಾರು ನಾಲ್ಕೂವರೆ ಕೋಟಿ ಅಂದಾಜಿನಲ್ಲಿ ಸರ್ಕಾರ, ಕರ್ನಾಟಕ ಸರ್ಕಾರ ಈ ಸ್ಮಾರಕ ಭವನವನ್ನು ನಿರ್ಮಾಣ ಮಾಡಲಾಗಿದೆ. ಹಾಗಾಗಿ ಇವತ್ತು ಅದು ಲೋಕಾರ್ಪಣೆ ಆಗುತ್ತಿರುವುದರಿಂದ ಈ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಮತ್ತು ವಿಭಿನ್ನ ವಿಶಿಷ್ಟವಾಗಿ ಕೊಳ್ಳೇಗಾಲ ಕ್ಷೇತ್ರ ಶಾಸಕ ಎ ಆರ್ ಕೃಷ್ಣಮೂರ್ತಿ ಅವರು ಕಳೆದ ಒಂದು ತಿಂಗಳಿಂದಲೂ ಈ ಕಾರ್ಯಕ್ರಮಕ್ಕೆ ಭರ್ಜರಿ ಸಿದ್ಧತೆ ಮಾಡಿ ಈ ಕಾರ್ಯಕ್ರಮವನ್ನು ರೂಪುರೇಷೆಗಳನ್ನು ಸಿದ್ಧಪಡಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅನೇಕ ಗಣ್ಯರು ಮತ್ತು ರಾಜಕಾರಣಿಗಳು ಮತ್ತು ವಿವಿಧ ಭಾಗದಿಂದ ಬಂದಿರುವಂಥ ಅನೇಕ ಮುಖಂಡರುಗಳು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲು ಬಂದಿದ್ದಾರೆ.
ಬಿ ರಾಚಯ್ಯನವರು ಅಂದರೆ ಒಂದು ಶಿಸ್ತು, ಒಂದು ಕಟ್ಟುನಿಟ್ಟಿನ ರಾಜಕಾರಣ ಮತ್ತು ಅವರ ರಾಜಕೀಯದ ವ್ಯವಸ್ಥೆ ಉದ್ದಕ್ಕೂ ಕೂಡ ರಾಜಕೀಯ ಉದ್ದಕ್ಕೂ ಕೂಡ ಒಂದು ಅಚ್ಚುಕಟ್ಟುತನ ಇತ್ತು, ಅಷ್ಟೇ ಒಂದು ಬಿಗಿ ನಿಲುವಿತ್ತು, ಅಷ್ಟೇ ಒಂದು ಕಟ್ಟುನಿಟ್ಟಿನ ಇತ್ತು, ಅಷ್ಟೇ ಪ್ರಾಮಾಣಿಕತೆಯೂ ಇತ್ತು. ಹಾಗಾಗಿ ಅವರಿಗೆ ಒಂದು ಜನಪ್ರಿಯತೆ ಈಗಲೂ ಕೂಡ ಅದು ಮುಂದುವರೆದಿದೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಒಂದು ದೊಡ್ಡ ಮಟ್ಟದ ಹೆಸರು ಅಂದರೆ ಅದರಲ್ಲಿ ಬಿ ರಾಚಯ್ಯನವರು ಕೂಡ ಮೊದಲ ಸಾಲಿನಲ್ಲಿ ಸೇರ್ತಾರೆ. ಹಾಗಾಗಿ ಬಿ ರಾಚಯ್ಯನವರನ್ನು ಸ್ಮರಿಸುವಂಥ ಪ್ರಯತ್ನವನ್ನು ಕರ್ನಾಟಕ ಸರ್ಕಾರ ಮತ್ತು ಅವರಿಗೆ ಗೌರವ ಸಲ್ಲಿಸುವಂತಹ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರ ಮಾಡಿದೆ. ಹಾಗಾಗಿ ಈ ನೆನಪಿನಲ್ಲಿ ಇವತ್ತು ನಡೀತಿರುವಂಥ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ, ವಿಭಿನ್ನವಾಗಿ, ವಿಶಿಷ್ಟವಾಗಿ ಮೂಡಿ ಬರ್ತಾ ಇದೆ. ಹಾಗಾಗಿ ಇವತ್ತು ಮಧ್ಯಾಹ್ನ ಮುಖ್ಯಮಂತ್ರಿಗಳು ನೇರವಾಗಿ ಆಲೂರು ಗ್ರಾಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಮತ್ತು ಈ ಸ್ಮಾರಕ ಭವನವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಅವ್ರ ಜೊತೆ ಅನೇಕ ಸಚಿವರುಗಳು, ಶಾಸಕರುಗಳು ಮತ್ತು ಜಿಲ್ಲಾಡಳಿತ ಸೇರಿದಂತೆ ವಿವಿಧ ಮುಖಂಡರುಗಳು ಸಂದರ್ಭದಲ್ಲಿ ಹಾಜರಿದ್ದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಬಹುತೇಕ ನಿರೀಕ್ಷೆ ಇದೆ. ಮುಖ್ಯಮಂತ್ರಿಗಳು ಕೂಡ ಅದ್ದೇರು ಅದ್ದೂರಿಯಾಗಿ ಸ್ವಾಗತಿಸಲು, ಗಣ್ಯರನ್ನೆಲ್ಲರನ್ನು ಸ್ವಾಗತಿಸಲು ಇದಕ್ಕೆ ಬಿ ರಾಚಯ್ಯ ಅಭಿಮಾನಿ ಬಳಗ ಮತ್ತು ಏರ್ ಕೃಷ್ಣ ಅಭಿಮಾನಿ ಬಳಗ ಬಹಳ ಉತ್ಸುಕತೆಯಿಂದ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಮತ್ತು ಈ ಕಾರ್ಯಕ್ರಮ ಹೇಗೆ ಹೇಗೆ ನಡೀತಾ ಇದೆ, ಹೇಗೆ ಸಿದ್ಧತೆ ನಡೀತಾ ಇದೆ ಅಂತ ಹೇಳಿ ನಮ್ಮ ನಾವು ಕೂಡ ಖುದ್ದಾಗಿ ಇಲ್ಲಿ ಭೇಟಿ ನೀಡಿ ಈ ಕಾರ್ಯಕ್ರಮದ ಸಂಪೂರ್ಣ ರೂಪುರೇಷೆಗಳನ್ನು ಮತ್ತು ಈ ಕಾರ್ಯಕ್ರಮದ ಆಲೂರಿನಲ್ಲಿ ಸಿದ್ಧತೆ ಆಗಿರುವಂಥದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀವಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮಗೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ. ಧನ್ಯವಾದ.
ಏನು ಮಾಡಕ್ಕಿಲ್ಲ, ಇರ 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 ಇರ.
ನಾನು ಮಂತ್ರಿ ಆಗಬೇಕು. ಆಗಸ್ಟ್ ಹದಿನೇಳನೇ ತಾರೀಕು ಮಂತ್ರಿ ಆದದ್ದು. ಆಗಸ್ಟ್ ಹದಿನೇಳನೇ ತಾರೀಕು. ಇನ್ನ ಇವತ್ತೆಷ್ಟು ಹತ್ತನೇ ತಾರೀಕಲ್ಲ, ಇನ್ನೊಂದು ವಾರ ಆದ್ರೆ ನಲವತ್ತು ವರ್ಷ ಆಗ್ಬಿಡ್ತದೆ ನಾನು ಮಂತ್ರಿಯಾಗಿ. ಇವತ್ತು ನಾನು ಮಂತ್ರಿ ಆಗ್ಲಿಕ್ಕೆ, ಅಧ್ಯಕ್ಷ, ಕನ್ನಡ ಕಾಲೋ ಸಮಿತಿ ಅಧ್ಯಕ್ಷನಾಗ್ಲಿಕ್ಕೆ ರಾಚಯ್ಯನವರು ಕಾರಣ ಅಂತಕ್ಕಂಥದನ್ನ ನಾನು ಇವತ್ತು ಜ್ಞಾಪಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ರಾಚಯ್ಯನವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ನಾನು ಅಂದು ಮಂತ್ರಿ ಆಗದೆ ಹೋಗಿದ್ರೆ ಬಹುಶಃ ಇಷ್ಟೊಂದು ಎತ್ತರಕ್ಕೆ ಮುಖ್ಯಮಂತ್ರಿ ಕರ್ನಾಟಕದ ಎರಡು ಬಾರಿ ಕರ್ನಾಟಕದ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದಕ್ಕೆ ಕೆಲವು ಹೊಟ್ಟೆ ಉರಿ, ಕೆಲವರಿಗೆ ಹೊಟ್ಟೆ ಉರಿ. ಸಿದ್ದರಾಮಯ್ಯ ನಮ್ಮ ಮುಂದಿನ ಹುಡುಗ ಎರಡು ಸಾರಿ ಮುಖ್ಯಮಂತ್ರಿ ಆಗ್ಬಿಟ್ಟಲ್ಲಪ್ಪ ಅಂತ ಹೊಟ್ಟೆ ಉರಿ. ರಾಚಯ್ಯನವರು ಗುರುತಿಸಿದ್ರು, ಇವರನ್ನು ಗುರುತಿಸಿದ್ರು, ಲಿಂಗಯ್ಯ ಮಹದೇವಪ್ಪನವರು ಗುರುತಿಸಿದ್ರು. ಅವರಿಗೆ ಎಂಬತ್ತೈದನೇ ವಿಧಾನಸಭೆಗೆ ಟಿಕೆಟ್ ಕೊಟ್ಟವರೇ ರಾಚಯ್ಯನವರು. ನಾನು ರಾಚಯ್ಯನವರು ವಾಸು ಅಂತ ಟಿ ನರಸೀಪುರದಲ್ಲಿ ಶಾಸಕರಾಗಿದ್ದರು. ನಾವು ರಾಚಯ್ಯನವರು ಎಂಬತ್ನಾಲ್ಕರ ಲೋಕಸಭಾ ಚುನಾವಣೆ ಆಗ ಇಬ್ರು ಪ್ರಚಾರ ಮಾಡ್ತಾ ಇದ್ರು ಒಟ್ಟಿಗೆ, ರಾಚಯ್ಯನವರು ನಾವು ಒಟ್ಟಿಗೆ ಪ್ರಚಾರ ಮಾಡ್ತಾ ಇದ್ರು. ಆಗ ಇವನು ಇದ್ದಕ್ಕಿದ್ದಲ್ಲೇ ಒಂದು ಹಳ್ಳಿನಲ್ಲಿ ಕಾಣಿಸ್ಕೊಂಡಿದ್ದ ಮಹದೇವಪ್ಪ, ಹೊಸ ಶೋಧ ಇವನು ಪಾರ್ಟಿ ಸೇರ್ಕೊಂಡಾಗ ರಾಚಯ್ಯನವರು ಆ ಲೋಕಸಭಾ ಚುನಾವಣೆಯಲ್ಲಿ ಇಬ್ಬರು ಭಾಷಣ ಮಾಡಿದ್ರು. ಇವನು ಆಗ ಮೆಡಿಕಲ್ ಕಾಲೇಜು ಕಂಪ್ಲೀಟ್ ಆಗಿತ್ತಲ್ಲ ಕೋರ್ಸು, ಕೋರ್ಸ್ ಕಂಪ್ಲೀಟ್ ಆಗಿತ್ತು, ಫೇಲ್ ಆಗ್ಬಿಟ್ಟಿದ್ದ. ಆಗ ಫೇಲ್ ಆಗಿದ್ದು ಏನೋ ಗೊತ್ತಿಲ್ಲ, ಮತ್ತು ಪಾಸ್ ಆಗಿರ್ಲಿಲ್ಲ, ಪಾಸ್ ಮಾಡಿರಲಿಲ್ಲ ಎಂ ಬಿ ಬಿ ಎಸ್. ಆಗ ಇವನು ಬಂದಿದ್ದ. ಆಗ ರಾಚಯ್ಯನವರು ಹೇಳಿದ್ರು, ಇಲ್ಲ ಜೋಳದ ಮುದ್ದೆ ಅಥವಾ ರಾಗಿ ಮುದ್ದೆ ಅದನ್ನ ಮಜ್ಜಿಗೆ ಮೇಲೆ ಕಲ್ಸ್ಕೊಂಡು ತಿಂತಿದ್ದ.
ನಮಗೆ ದೋಸೆ, ಇಡ್ಲಿ, ಉಪ್ಪಿಟ್ಟು ಇವೆಲ್ಲ ಇರ್ತಿರ್ಲಿಲ್ಲ. ಬಹುಶಃ ರಾಚಯ್ಯನವರು ಹಂಗೆ ಬೆಳೆದವ್ರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಮೈಸೂರು ಜಿಲ್ಲೆಗೆ ಚಾಮರಾಜನಗರಕ್ಕೂ ಕೂಡ ಸೇರ್ಕೊಂಡಿತ್ತು ಆಗ, ಒಂದೇ ಜಿಲ್ಲೆ. ರಾಚಯ್ಯನವರು ಕರ್ನಾಟಕದ ರಾಜಕಾರಣಿಗಳಲ್ಲಿ ಒಬ್ಬ ಮುತ್ಸದ್ದಿ ರಾಜಕಾರಣಿ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರದು. ಮುತ್ಸದ್ದಿ ರಾಜಕಾರಣಿ. ನನಗೆ ಅವರಿಗೆ ಸಂಪರ್ಕ ಬಂದದ್ದು, ಒಡನಾಟ ಬಂದದ್ದು ನಾನು ಎಂಬತ್ಮೂರರಲ್ಲಿ ಪಕ್ಷೇತರನಾಗಿ ಶಾಸಕನಾಗಿದ್ದೆ. ಆಗ ರಾಚಯ್ಯನವರು ರಾಮಕೃಷ್ಣ ಹೆಗಡೆಯವರ ಮಂತ್ರಿಮಂಡಲದಲ್ಲಿ ಶಿಕ್ಷಣ ಸಚಿವರಾಗಿದ್ದರು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಕೂಡ ಆಗಿದ್ದರು. ಆಗ ನಾನು ಪಕ್ಷೇತರನಾಗಿ ಗೆದ್ದ ಮೇಲೆ ರಾಚಯ್ಯನವರು, ನಜೀರ್ ಸಾಹೇಬ್ರವರ ಪರಿಚಯ ಆಯಿತು. ಬಹುಶಃ ಕರ್ನಾಟಕದಲ್ಲಿ ರಾಮಕೃಷ್ಣ ಹೆಗಡೆ ಅವರ ಮಂತ್ರಿಮಂಡಲದಲ್ಲಿ ಬಹಳ ಸ್ಟಾಲ್ವರ್ಟ್ ಮಂತ್ರಿಗಳು, ಎಲ್ಲ ಸ್ಟಾಲ್ವರ್ಟ್ ರಾಚಯ್ಯನವರು, ನಜೀರ್ ಸಾಹೇಬರು, ಜಾಲಪ್ಪನವರು, ಎ ಎಚ್ ಪಟೇಲ್ರು, ದೇವೇಗೌಡರು, ಬೊಮ್ಮಾಯಿಯವರು, ಎಲ್ಲ ಸ್ಟಾಲ್ವರ್ಟ್ಗಳಾಗಿದ್ದರು. ರಾಚಯ್ಯನವರ ಒಂದು ಗುಣ ಏನಪ್ಪಾ ಅಂತಂದ್ರೆ, ಯಾರು ಪ್ರತಿಭಾವಂತ ಯುವ ರಾಜಕಾರಣಿಗಳಿದ್ದಾರೆ ಅವ್ರನ್ನ ಕರೀತಾರೆ, ಅವ್ರನ್ನ ಪ್ರೋತ್ಸಾಹ ಮಾಡ್ತಾರೆ. ನಾನು ಆಗ್ತಾನೆ ಎಂ ಎಲ್ ಎ ಆಗಿದ್ದೆ, ಪಕ್ಷೇತರನಾಗಿ ಎಂ ಎಲ್ ಎ ಆಗಿದ್ದೆ. ರಾಚಯ್ಯನವರು ಒಡನಾಟ ಆದ್ಮೇಲೆ ಒಮ್ಮೆ ಕರೆದ್ರು ನನಗೆ. ನಾನು ಯಾಕೆ ಕರೀತಾ ಇದ್ದಾರೆ ರಾಚಯ್ಯನವರು ಅಂತ ಹೇಳಿ ಹೋದೆ. ನನಗೆ ನಾನು ರಾಮಕೃಷ್ಣ ಹೆಗಡೆಯವರು, ನಜೀರ್ ಸಾಹೇಬರು ಮಾತಾಡಿದ್ದೀವಿ, ನಿನ್ನ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತ ಇದ್ದೀವಿ ಅಂತ ಹೇಳಿ. ನಾನು ಹೇಳಿದೆ, ನಾನೇನು ಸಾಹಿತಿ ಅಲ್ಲ, ನಾನು ಕನ್ನಡ ಎಂ ಎ ಓದಿಲ್ಲ, ನಾನು ಮೂಲತಃ ವಕೀಲ, ನಾವು ರಾಜಕಾರಣಿ.
ಏನ್ ಬೇಡ, ಯಾರಾದ್ರು ಸಾಹಿತಿಗಳಿದ್ರೆ ಮಾಡಿ ಅಂತ ಹೇಳಿದ್ರು. ಇಲ್ಲ ಇಲ್ಲ, ನೀನೇ ಆಗ್ಬೇಕು, ಜನರ ಬಗ್ಗೆ ನಿನಗೆ ಕಳಕಳಿ ಇದೆ, ನಿನಗೆ ಭವಿಷ್ಯ ಇದೆ, ಬೇಡ ಅಂತ ಹೇಳ್ಬೇಡ ಅಂತ ಹೇಳಿ ಹೇಳಿದ್ರು. ಅದಾದ್ಮೇಲೆ ರಾಮಕೃಷ್ಣ ಹೆಗ್ಡೆ ಕರೆದ್ರು. ರಾಮಕೃಷ್ಣ ಹೆಗ್ಡೆ ಅವ್ರು ಕರೆದ್ಬಿಟ್ಟು, ನಿನ್ನ ಕಾವಲು ಸಮಿತಿ ಅಧ್ಯಕ್ಷನಾಗಿ ಮಾಡಿದ್ದೀವಿ, ರಾಚಯ್ಯನವರು ಮತ್ತೆ ನಜೀರ್ ಸಾಹೇಬರು ಶಿಫಾರಸು ಮಾಡಿದ್ರು, ನಿನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ ಅಂತ ಹೇಳಿದ್ರು. ನಾನು ಬೇಡ ಸಾರ್ ಅಂತಂದ್ರು ರಾಮಕೃಷ್ಣ ಹೆಗ್ಡೆ ಅವರು ಘೋಷಣೆ ಮಾಡೇ ನನಗೆ ಕಾವಲು ಸಮಿತಿ, ಕನ್ನಡ ಕಾವಲು ಸಮಿತಿ. ನಾನು ನೀನು ನಿನ್ನ ಅನ್ಕೊಂಡೇ ಇದ್ದೀನಿ. ಮತ್ತೆ ನನಗೆ ಯಾವತ್ತೂ ಕೂಡ ಅಧಿಕಾರ ಬೇಕು ಅಂತೇಳಿ ರಾಚಯ್ಯನವರಾಗ್ಲಿ, ರಾಮಕೃಷ್ಣ ಹೆಗ್ಡೆ ಅವರನ್ನಾಗ್ಲಿ, ನಜೀರ್ ಸಾಹೇಬ್ರಾಗ್ಲಿ ಕೇಳಿದ್ವಿ. ಆಯ್ತು, ಅನೌನ್ಸ್ ಮಾಡಿದ್ವಿ, ನಾನು ಬೇಡ ಅಂತ ಹೇಳಲ್ಲ ಅಂತ ಒಪ್ಕೊಂಡೆ. ಒಂದು ವರ್ಷ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷ. ಆಮೇಲೆ ಆಗಸ್ಟ್ ತಿಂಗಳಲ್ಲಿ ಒಂದ್ಸಾರಿ ರಾಚಯ್ಯನವ್ರ ಮನೆಗೆ ಹೋಗಿದ್ದೆ. ಅಷ್ಟೊತ್ತಿಗೆ ಈ ಅಜೀಶ್ ಜನರು ವ್ಯವಸಾಯದ ಮೇಲೆ ಅವಲಂಬನೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಅವರು ಬೆಳಗ್ಗೆ ಹೋದ್ರೆ ಜಮೀನುಗಳಿಗೆ, ಆಮೇಲೆ ಊಟ ತಗೊಂಡು ಹೋಗ್ಬೇಕು. ಆಮೇಲೆ ಊಟ ಮಾಡ್ಕೊಂಡು ಮತ್ತೆ ನಾಲ್ಕು ಗಂಟೆ ಐದು ಗಂಟೆಗೆ ಮನೆಗೆ ಬರೋರು, ಮತ್ತೆ ಊಟ ಮಾಡೋರು. ರಾತ್ರಿ ಏಳು ಗಂಟೆ ಎಂಟು ಗಂಟೆಗೆ ಮನೆಗೆ ಬರೋರು. ಹಾಗಾಗಿ ಈಗ ಬದಲಾವಣೆ ಆಗ್ತದೆ ಕಾಲ. ಶನಿವಾರ.
ಮಣ್ಣು ಮತ್ತು ನೀರು ನಿರ್ವಹಣೆ ಹಾಗೂ ರೈತರ ತಲಾದಾಯ ಸುಧಾರಣೆಗೆ ಶ್ರಮಿಸುತ್ತೇವೆ. ಎಲ್ಲರಿಗೂ ಧನ್ಯವಾದಗಳು.